10 double crochet 2 row ಹಾಕಿದ್ದೀನಿ. ಸೊ ನೀವು ಇನ್ನೂ ಒಂದು 2 ರೋ ಹಾಕ್ಕೊಂಡು ಡಿಸೈನನ್ನು ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ಈಗಲೇ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಇವಾಗ 3 ಚೈನ್ಸನ್ನು ಹಾಕ್ಕೊಳ್ತೀನಿ. 3 ಚೈನ್ಸ್ ಹಾಕ್ಕೊಂಡು 3 ಡಬಲ್ ಕ್ರೋಶನ ಸ್ಕಿಪ್ ಮಾಡಿ ಇಲ್ಲಿ ನಾನು ಒಂದು 4 ಡಬಲ್ ಕ್ರೋಶ ಇರುವಂಥ ರೋನ ಹಾಕ್ಕೊಳ್ತೀನಿ. ಸಿಂಪಲ್ಲಾಗಿ ಬೇಡ, ಯಾವಾಗಲೂ ಒಂದೇ ಥರ ಹಾಕ್ಕೊಳ್ಳೋದು ಬೇಡ. ತೋರಣದ ಪಟ್ಟಿಯನ್ನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರ ಹಾಕ್ಕೊಳ್ತಾ ಇದ್ದೀನಿ. 4 double crochet in 1 stitch ಅಂತ ಇದನ್ನು ಹಾಕ್ಕೊಂಡು ನೆಕ್ಸ್ಟ್ ಯಾವುದೇ ಥರ ಚೈನ್ಸನ್ನು ಹಾಕ್ಕೊಳ್ಳೋದಿಲ್ಲ. ಇಲ್ಲಿದೆ ನೋಡಿ, ಇಲ್ಲಿ ಈ ಸ್ಟಿಚ್ ಮೇಲೆ 1 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಲಾಸ್ಟಲ್ಲಿ 3 ಡಬಲ್ ಕ್ರೋಶನ ಸ್ಕಿಪ್ ಮಾಡಿ ಇಲ್ಲಿಗಿಂತ ಮೇಲೆ ಹಾಕೊಳ್ಳೋದಕ್ಕಿಂತ ಮಿಡಲಲ್ಲಿನೇ ಹಾಕೊಳ್ಳೋಣ ಇದೊಂದನ್ನು ಇಲ್ಲಿ, ಯಾಕಂದರೆ ಅಲ್ಲಿ ಕೂಡ ನಾವು ಮಿಡಲಲ್ಲಿ ಹಾಕಿರೋದು. ಸೊ ಬೇಕು ಅಂದರೆ ನೀವು ಇಲ್ಲಿ ಒಂದು ಚೈನ್ಸನ್ನು ಹಾಕ್ಕೊಳ್ಬೋದು, ಬೇಡ ಅಂದರೆ ಡೈರೆಕ್ಟಾಗಿಯೂ ಹಾಕ್ಕೊಳ್ಬೋದು. ಸೊ ಇವಾಗ ಲಾಸ್ಟಲ್ಲಿ 3 ಡಬಲ್ ಕ್ರೋಶ ಅಂದರೆ ಇಲ್ಲಿ 2 ಡಬಲ್ ಕ್ರೋಶನ ಸ್ಕಿಪ್ ಮಾಡಿ ಲಾಸ್ಟಲ್ಲಿ 3 ಡಬಲ್ ಕ್ರೋಶ ಬರಬೇಕು. ಹಾಗೆ ಮತ್ತೆ ನಾನು 4 ಡಬಲ್ ಕ್ರೋಶ ಇನ್ 1 ಪ್ಲೇಸಲ್ಲಿ ಹಾಕ್ಕೊಳ್ತೇನೆ. ಸೊ ಈ ರೀತಿ 4 ಡಬಲ್ ಕ್ರೋಶ ಆಯಿತು. ನೆಕ್ಸ್ಟ್ ಯಾವುದೇ ಚೈನ್ಸನ್ನು ಹಾಕ್ತಾ ಇಲ್ಲ, ಲಾಸ್ಟ್ ಸ್ಟಿಚ್ ಮೇಲೆ 1 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಈ ಲಾಸ್ಟಲ್ಲಿ 1 ಡಬಲ್ ಕ್ರೋಶ, ಈ ಸ್ಟಾರ್ಟಿಂಗಲ್ಲಿ 3 ಚೈನ್ಸನ್ನು ಕಂಪಲ್ಸರಿಯಾಗಿ ಕಂಟಿನ್ಯೂ ಆಗಿ ಹಾಕ್ಕೊಂಡು ಬರಬೇಕು. 3 ಚೈನ್ಸನ್ನು ಆಯಿತು. ನೆಕ್ಸ್ಟ್ ರೋಕ್ಕೆ ಇದನ್ನು ಟರ್ನ್ ಮಾಡಿಕೊಂಡು ಇಲ್ಲಿ 4 ಡಬಲ್ ಕ್ರೋಶ ಇದೆ ನೋಡಿ ಮಿಡಲಲ್ಲಿ, ಮತ್ತು ನಾನು 4 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಸೊ ಈ ರೀತಿ 4 ಡಬಲ್ ಕ್ರೋಶ ಆಯಿತು. ಈಗ ಮಿಡಲಲ್ಲಿ 1 ಡಬಲ್ ಕ್ರೋಶ ಇದೆ ನೋಡಿ, ಅದರ ಮೇಲೆ ಇವಾಗ ನಮಗಿಲ್ಲಿ ಮಿಡಲಲ್ಲಿ ಹಾಕ್ಕೊಳ್ಳೋದಕ್ಕೆ ಬರೋದಿಲ್ಲ, ಮೇಲೇ 1 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು. ಸೊ 1 ಡಬಲ್ ಕ್ರೋಶ ಆಯಿತು. ನೆಕ್ಸ್ಟ್ ಮತ್ತು 4 ಡಬಲ್ ಕ್ರೋಶ ಇದ್ದಲ್ಲಿ 4 ಡಬಲ್ ಕ್ರೋಶ ಹಾಕ್ಕೊಳ್ಬೇಕು.
ಇದು ಪ್ಯಾಟರ್ನ್ ತುಂಬ ಚೆನ್ನಾಗಿ ಬರುತ್ತೆ, ನೀವು ಕೂಡ ಇದೇ ಥರನೇ ಹಾಕಿ. ಸೊ ಈ ರೀತಿ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. 1 2 3, 3 ಚೈನ್ಸ್ ಆಯಿತು. ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ 4 ಡಬಲ್ ಕ್ರೋಶ, ಅದ್ರ ಮೇಲೆ ಮಿಡಲಲ್ಲಿ 4 ಡಬಲ್ ಕ್ರೋಶನೇ ಹಾಕ್ಕೊಳ್ಬೇಕು. ಇನ್ನೊಂದು ಡಬಲ್ ಕ್ರೋಶ. ಸೊ 4 ಡಬಲ್ ಕ್ರೋಶ ಆಯಿತು. ಸೆಂಟರಲ್ಲಿ 1 ಡಬಲ್ ಕ್ರೋಶ ಇದೆ ನೋಡಿ, ಅದ್ರ ಮೇಲೆ 1 ಡಬಲ್ ಕ್ರೋಶ. ಸೊ ನೆಕ್ಸ್ಟ್ ಮತ್ತೆ 4 ಡಬಲ್ ಕ್ರೋಶದ ಮೇಲೆ 4 double crochet, 2 double crochet, 3 double crochet, 4 double crochet. So last chains ಇದೆ ನೋಡಿ, ಅದರ ಮೇಲೆ 1 ಡಬಲ್ ಕ್ರೋಶ. ಈ ರೀತಿಯಾಗಿ ಹಾಕ್ಕೊಂಡು ಬರಬೇಕು. ಇದನ್ನು ಕಂಟಿನ್ಯೂಸ್ ಆಗಿ ನಮಗೆ ಯಾವ ಅಳತೆಗೆ ಬೇಕು ನೋಡಿ, ಲೆಂತನ್ನು ನೋಡಿಕೊಂಡು ಅಷ್ಟು ರೋನ ಹಾಕ್ಕೊಂಡು ಬರ್ತೀನಿ. ಹಾಗೆ ಇದನ್ನು ಫಿನಿಶಿಂಗ್ ಕೂಡ ಮಾಡೋದಿದೆ, ಅದನ್ನು ಹೇಗೆ ಅಂತ ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ಎಸ್, ಕಂಪ್ಲೀಟ್ ಆಗಿದೆ ನೋಡಿ, ಈ ರೀತಿಯಾಗಿದೆ ತೋರಣದ ಪಟ್ಟಿ. ಎಸ್, ನಾನು ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಲ್ಲಿ 5 ರೋನ ಸಿಂಗಲ್ ಡಬಲ್ ಕ್ರೋಶನ ಹಾಕಿದ್ದೀನಿ, ಈ ರೀತಿಯಾಗಿ ಹಾಕಿದ್ದೀನಿ. ಸೊ ಒಂದು 2 ರೋ ಹಾಕಿದರೂ ಕೂಡ ಸಾಕು. ಸೊ ಈ ರೀತಿಯಾಗಿದೆ. ಇವಾಗ ಇದಕ್ಕೆ ಫಿನಿಶಿಂಗ್ ಟಚ್ ಮಾಡಬೇಕು, ಯಾಕಂದರೆ ಬರೀ ವೈಟ್ ಕಲರಿಂದೇ ಆದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಸೊ ಈ ತೋರಣಕ್ಕೆ ನಾನು ಯೂಸ್ ಮಾಡುವಂಥ ಸೆಕೆಂಡ್ ಕಲರನ್ನು ತಗೊಳ್ತೀನಿ. ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ, ಅಥವಾ ನೀವು ಮಧ್ಯದಿಂದ ಸ್ಟಾರ್ಟ್ ಮಾಡಿದರೂ ಪ್ರಾಬ್ಲಮ್ ಇಲ್ಲ. ಇಷ್ಟು ಇಲ್ಲಿಂದನೇ ಉಲ್ಲನ್ ತಗೊಂಡು 3 ಚೈನ್ಸನ್ನು ಹಾಕ್ಕೊಳ್ತೀನಿ. 1 2 3, 3 ಚೈನ್ಸ್ ಹಾಕ್ಕೊಂಡು ಸೇಮ್ ಸ್ಪೇಸಲ್ಲೇ 2 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಇನ್ನು 3 ಚೈನ್ಸನ್ನು ಕೌಂಟ್ ಮಾಡಿದರೆ 3 ಡಬಲ್ ಕ್ರೋಶ ಆಗುತ್ತೆ.
3 double crochet. Next double crochet row ಇದೆ ನೋಡಿ, ಅದನ್ನು ಸ್ಕಿಪ್ ಮಾಡೋಣ. 1 ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಒಂದು ರೋ ಬಿಟ್ಕೊಂಡು ನೆಕ್ಸ್ಟಲ್ಲಿ ನಾನು ಮತ್ತೆ 3 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಇಲ್ಲಿ ಮಾತ್ರ ಹೀಗೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ನೆಕ್ಸ್ಟಲ್ಲಿ ಹೀಗೆ ಹಾಕ್ಕೊಳ್ಳೋದಿಲ್ಲ. ಈ ಥರ 1 ಚೈನ್ ಹಾಕ್ಕೊಂಡು ಒಂದು ರೋ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋಲ್ಲಿ 3 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಸೊ ಈ ರೀತಿ ಸಿಂಪಲ್ಲಾಗೇ ಇರಲಿ. ನೆಕ್ಸ್ಟ್ ಈ ರೋ ಬಿಟ್ಕೊಂಡು ನೆಕ್ಸ್ಟ್ ರೋ ಮತ್ತು 3 ಡಬಲ್ ಕ್ರೋಶ ಹಾಕೊಳ್ಳೋಣ. ಸೊ ಇವಾಗ ಯಾವುದೇ ಚೈನ್ಸ್ ಬೇಡ, ಇಲ್ಲಿ ಚೈನ್ಸ್ ಹಾಕಿದ್ದೀನಿ, ಇಲ್ಲಿ ಚೈನ್ಸ್ ಬೇಡ. ಡೈರೆಕ್ಟಾಗಿಯೇ 1 ರೋ ಸ್ಕಿಪ್ ಮಾಡಿ 1 ರೋ ಅಲ್ಲಿ 3 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಯಾವುದೇ ಚೈನ್ಸನ್ನು ಸ್ಕಿಪ್ ಮಾಡೋದು ಬೇಡ, ಇದು ಸಾರಿ ಚೈನ್ಸನ್ನು ಹಾಕ್ಕೊಳ್ಳೋದು ಬೇಡ. ಈ ರೋನ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋ ಅಲ್ಲಿ ನಾನು 3 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಸೊ ಸಿಂಪಲ್ಲಾಗಿ ಪ್ರತಿಯೊಂದು ತೋರಣದ ಪಟ್ಟಿಗೂ ನಾವು ಫಿನಿಶಿಂಗ್ ಇದೇ ರೀತಿಯಾಗಿ ಹಾಕ್ತೀವಿ. ಸೊ ಇದಕ್ಕೂ ಕೂಡ ಇದೇ ಥರ ಹಾಕಿದ್ದೀನಿ. ಇಲ್ಲ ಅಂತಂದರೆ ನೀವು ಸಿಂಗಲ್ ಕ್ರೋಶದಿಂದ ಇದನ್ನು ಹಾಕ್ಕೊಂಡು ಹೋಗ್ಬೋದು. ಡಬಲ್ ಕ್ರೋಶ ಹಾಕ್ಕೊಳ್ಳೋದಕ್ಕಿಂತ ನೀವು ಸಿಂಗಲ್ ಕ್ರೋಶದಿಂದನೂ ಹಾಕ್ಕೊಳ್ಬೋದು.
ಸಿಂಪಲ್ಲಾಗಿ ಒಂದು ಸುಂದರವಾದಂಥ ತೋರಣ ಪಟ್ಟಿ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಹಾಗೆ ಇದರ ಮುಂದುವರಿದ ಭಾಗವನ್ನು ನಾನು ನೆಕ್ಸ್ಟ್ ಪಾರ್ಟಲ್ಲಿ ಶೇರ್ ಮಾಡ್ತೀನಿ. ಇದೇ ರೀತಿಯಾಗಿ ನೀವು ಕೂಡ ಹೆಣ್ಕೊಂಡು ಬಂದು ಈ ತೋರಣ ಪಟ್ಟಿಯನ್ನು ಕಂಪ್ಲೀಟ್ ಮಾಡಿ. ಸೊ ಮುಂದಿನ ವಿಡಿಯೋಗಾಗಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.